ಸಮಾಜಮುಖಿ ಚಟುವಟಿಕೆಯಲ್ಲಿ ಹೊಳೆಯಿತು ಜನನಾಯಕ ಬಿ. ನಾಗೇಂದ್ರ ಹುಟ್ಟುಹಬ್ಬ. ಉತ್ತರ ಕರ್ನಾಟಕ ಭಾಗದ ಸೋಲಿಲ್ಲದ ಸರದಾರ, ಜನಮೆಚ್ಚಿದ ಜನನಾಯಕ, ಮಾಜಿ ಸಚಿವ ಹಾಗೂ ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಬಿ. ನಾಗೇಂದ್ರ ಅವರ ಹುಟ್ಟುಹಬ್ಬವು ಈ ಬಾರಿ ಸಾಂಪ್ರದಾಯಿಕ ಕೇಕ್ ಕತ್ತರಿಸುವ ಸಂಭ್ರಮಕ್ಕಿಂತಲೂ ಸಮಾಜಮುಖಿ ಚಟುವಟಿಕೆಯಿಂದ ಜನಮನ ಸೆಳೆಯಿತು. All India Rahul Gandhi Brigade Congress ರಾಜ್ಯಾಧ್ಯಕ್ಷ ಖಾದರ್ ಬಾಷಾ ಅಬ್ಬಾಸ್ ಅವರ ನೇತೃತ್ವದಲ್ಲಿ ಬಳ್ಳಾರಿಯ ವಸತಿ ಶಾಲೆಗಳಲ್ಲಿ ಮಕ್ಕಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ಅನ್ನಸಂತರ್ಪಣೆ ಮಾಡಲಾಯಿತು. ನಿಜವಾದ ಹುಟ್ಟುಹಬ್ಬದ ಅರ್ಥ ಜನಸೇವೆ ಮೂಲಕವೇ ಪ್ರತಿಫಲಿಸಬೇಕು ಎಂಬ ಧ್ಯೇಯದೊಂದಿಗೆ ನಡೆದ ಈ ಕಾರ್ಯಕ್ರಮವು ಸ್ಥಳೀಯ ಮಟ್ಟದಲ್ಲಿ ಮಾತ್ರವಲ್ಲದೆ ರಾಜ್ಯಾದ್ಯಂತ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳು ಖುಷಿಯಿಂದ ಹಣ್ಣು ಹಂಪಲು ಸ್ವೀಕರಿಸಿ ಅನ್ನ ಸಂತರ್ಪಣೆಯೊಂದಿಗೆ ಸಂಭ್ರಮ ಹಂಚಿಕೊಂಡರು. ಸಾಮಾಜಿಕ ಜವಾಬ್ದಾರಿಯ ಮಾದರಿಯಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಬಿ. ನಾಗೇಂದ್ರ ಅವರ ರಾಜಕೀಯ ಪಯಣವನ್ನ ನೆನೆಸಿಕೊಂಡ ಖಾದರ್ ಬಾಷಾ ಅಬ್ಬಾಸ್, ಸಮಾಜದ ಹಿತಾಸಕ್ತಿಗೆ ಬದ್ಧನಾದ ನಾಯಕನ ಹುಟ್ಟುಹಬ್ಬವನ್ನ ಸೇವೆಯ ಮೂಲಕ ಆಚರಿಸುವುದು ನಮ್ಮ ಸಂಘಟನೆಯ ಪರಂಪರೆ, ಜನನಾಯಕನ ಹಾದಿ ಜನಸೇವೆಯೇ ಎಂದು ತಿಳಿಸಿದರು. ಬಳ್ಳಾರಿಯಲ್ಲಿ ನಡೆದ ಈ ಕಾರ್ಯಕ್ರಮವು ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರ ಗಮನ ಸೆಳೆದಿದ್ದು, ನಾಗೇಂದ್ರ ಅವರ ಜನಪ್ರಿಯತೆ ಹಾಗೂ ಜನಸಂಪರ್ಕದ ಬಲವನ್ನ ಮತ್ತೊಮ್ಮೆ ತೋರಿಸಿದೆ. ಹುಟ್ಟುಹಬ್ಬದ ದಿನವೇ ಜನಸೇವೆ, ಸಮಾಜಮುಖಿ ಚಟುವಟಿಕೆ ಹಾಗೂ ಸಾರ್ವಜನಿಕರೊಂದಿಗೆ ನೇರ ಸಂಪರ್ಕ, ಈ ಎಲ್ಲದರ ಸಂಯೋಜನೆಯಿಂದ ಕಾರ್ಯಕ್ರಮವು ರಾಜ್ಯ ಮಟ್ಟದಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿಗಳಾದ ಶಮೀಂ ಜಕ್ಲಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಜಾಫರ್ ಖಾನ್, ವಸತಿ ಶಾಲೆಯ ಶಿಕ್ಷಕರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Aslam Basha, News 24 Kannada, Ballari.
ಮಕ್ಕಳೇ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಶಾಸಕರಾದ ಜನಪ್ರಿಯ ನಾಯಕ ಬಿ. ನಾಗೇಂದ್ರ ಅಣ್ಣ ಅವ್ರದ್ದು ಹುಟ್ಟಿದ ಹಬ್ಬ, ಅದನ್ನು ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ. ಅವರು ಯಾವಾಗಲೂ ನಗುತ್ತಾ ನಗುತ್ತಾ ಇಂತಹ ಜನಪ್ರಿಯ ನಾಯಕ ಅವ್ರದ್ದು ಹುಟ್ಟಿದ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಸಣ್ಣ ಸಣ್ಣ ಮಕ್ಕಳು ಇದರಲ್ಲಿ ನಿಮ್ಮೆಲ್ಲರದು ಆಶೀರ್ವಾದ ನಮ್ಮ ಜನಪ್ರಿಯ ನಾಯಕರಿಗೆ ಇರಬೇಕು. ಅದೇ ನಗು ಸದಾಕ ಇರಲಿ. ಅವರು ಒಳ್ಳೆ ಆರೋಗ್ಯ, ಆಯುಷು, ಅವರು ಮತ್ತೆ ಮಿನಿಸ್ಟರ್ ಆಗಿ ಬಳ್ಳಾರಿಗೆ ಮಿನಿಸ್ಟರ್ ಆಗಿ ಬಂದಾಗ ಮತ್ತೆ ಈ ಒಂದು ಈ ಒಂದು ನಾವು ಏನ್ ಬಂದಿದ್ದೀವಿ ಇಲ್ಲಿ ಎಲ್ಲರಿಗೆ ಹಣ್ಣನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಹಣ್ಣಿಂದ ನೀವು ಅವರಿಗೆ ಎಲ್ಲರೂ ಆಶೀರ್ವಾದ ಮಾಡಬೇಕು. ನಮ್ಮ ಜನಪ್ರಿಯ ನಾಯಕ ಮತ್ತೆ ಇಲ್ಲಿಗೆ ಅವ್ರು ಬರ್ತಾರೋ, ಬರ್ತಾ ನಿಮ್ಮೆಲ್ಲರಿಗೆ ಊಟ ಮತ್ತು ಹಣ್ಣನ್ನು ಅವರು ವಿತರಣೆ ಮಾಡ್ತಾರೆ.
ನಮ್ಮ ಶಾಸಕರಾದ ಬಿ. ನಾಗೇಂದ್ರ ಸರ್ ಅವರ ನಾವು ಹುಟ್ಟುಹಬ್ಬವನ್ನ ಇಲ್ಲಿ ಹಣ್ಣು ಹಂಚುವುದರ ಮುಖಾಂತರ ನಿಮ್ಮ ಈ ದೇವರ ಮಕ್ಕಳ ಸ್ಕೂಲ್ನಲ್ಲಿ ನಾವು ಆಚರಣೆ ಮಾಡಿವಿ. ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ನಾವೆಲ್ಲರಿಗೂ ನಿಮ್ಮ ಸ್ಟಾಫು ನಿಮ್ಗೆ ತಾಳ್ಮೆ ಅನ್ನೋ ದೇವ್ರು ಎಷ್ಟು ಕೊಟ್ಟಾನಂತಂದ್ರೆ ನಿಜವಾಗ್ಲೂ ಮೇಡಮ್, ತಂದೆ ತಾಯಿಗಿಂತ ನೀವು ಹೆಚ್ಚಾಗಿ ಇಲ್ಲಿ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋತಾ ಇದ್ದೀರಿ. ಇವ್ರ ಮನಸ್ಸು ಹೆಂಗ್ರಿ ಮೇಡಮ್, ಹಾಲಿನಂಗ ಸ್ವಚ್ಛ ಬೆಳ್ಳಗಿದ್ದಂಗ, ಯಾವುದೇ ಒಂದು ಕಲ್ಮಶ ಇರುದಿಲ್ಲ, ಕಪಟ ಇರುದಿಲ್ಲ, ಯಾವುದೇ ಒಂದು ದ್ವೇಷ ಅನ್ನೋದು ಇರುದಿಲ್ಲ, ಓನ್ಲಿ ಪ್ರೀತಿ. ಇವರಿಗೆ ನಾವು ಪ್ರೀತಿ ಕೊಟ್ರೆ ಅವ್ರು ನಮ್ಮ ಮಾತು ಕೇಳ್ತಾರ. ನಮ್ಮ ಶಾಸಕರು ಮುಂದಿನ ದಿನಮಾನದಲ್ಲಿ ಅವರು ಸಚಿವರಾಗಿ ಬರ್ಲಿ ಅಂತ ಹೇಳಿ ನಿಮ್ಮ ಎಲ್ಲ ಮಕ್ಕಳಿಗೆ ಹಾಗೂ ನಿಮ್ಮ ಸಿಬ್ಬಂದಿ ವರ್ಗಕ್ಕ ಪ್ರಾರ್ಥನೆ ಮಾಡ್ರಿ, ಪ್ರೇಯರ್ ಮಾಡ್ರಿ. ಇವರು ಒಂದ್ ಒಳ್ಳೆ ಮನಸ್ಸಿನಿಂದ ಪ್ರೇಯರ್ ಮಾಡಿದ್ರೆ ದೇವ್ರು ಖಂಡಿತ ಇವ್ರ ದುವಾ, ಇವ್ರ ಪ್ರಾರ್ಥನೆ ದೇವ್ರ ಕೇಳೇ ಕೇಳ್ತಾರ ಅಂತ ಅನ್ನೋದು ಒಂದ್ ನನ್ನ ನಂಬಿಕೆ ಐತ್ರಿ.